Welcome to Kannada Quiz Bhandaara channel. ಕ್ವಿಝನ್ನು ಓದುತ್ತಿರುವವರು ಗೀತಾಂಜಲಿ. ರಸಪ್ರಶ್ನೆಯು ಒಂದು ರೀತಿಯ ಮನೋರಂಜನೆಯ ಆಟವಾಗಿದೆ. ಹಾಗೆ ನಿಮ್ಮ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಎಂಡ್ ತನಕ ನೋಡಿ.
ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ಕೃಷ್ಣನೊಂದಿಗೆ ಕಾದಾಡಿದ ಕರಡಿಯ ಹೆಸರೇನು? Option A Jambavanta, option B Jambavati, option C Jambavati, option D Jambavanta. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜಾಂಬವಂತ ಕೃಷ್ಣನೊಂದಿಗೆ ಕಾದಾಡಿದ ಕರಡಿಯ ಹೆಸರಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಸಂಸ್ಕೃತ ಭಾಷಾ ಲಿಪಿ ಯಾವುದು? Option A Devanagari, option B Sanskrit, option C Tamil, option D Hindi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದೇವನಾಗರಿ ಸಂಸ್ಕೃತ ಭಾಷಾ ಲಿಪಿಯಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಹೆಣ್ಣು ಮಕ್ಕಳ ಹಣೆಯು ಅಗಲವಿದ್ದರೆ ಏನರ್ಥ? ಆಪ್ಷನ್ ಎ ಅದೃಷ್ಟವಂತರು, ಆಪ್ಷನ್ ಬಿ ಕೋಪಿಷ್ಠರು, ಆಪ್ಷನ್ ಸಿ ಆಲಸಿಗಳು, ಆಪ್ಷನ್ ಡಿ ಬುದ್ಧಿವಂತರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅದೃಷ್ಟವಂತರೆಂದರ್ಥ. ನಿಮ್ಮ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ: ಭಾರತದ ರಾಷ್ಟ್ರಪಿತ ಎಂದು ಯಾರನ್ನು ಕರೆಯುತ್ತಾರೆ? Option A Bhagat Singh, option B Radhakrishnan, option C Nehru, option D Jahangir. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗಾಂಧೀಜಿಯನ್ನು ಭಾರತದ ರಾಷ್ಟ್ರಪಿತ ಎಂದು ಕರೆಯುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ತುಂಬಾ ಹಿಂದಿನಿಂದ ನಡೆದು ಬಂದ ಹಳೆ ಪದ್ಧತಿಯನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಸಂಪ್ರದಾಯ, ಆಪ್ಷನ್ ಬಿ ಪ್ರದಾಯ, ಆಪ್ಷನ್ ಸಿ ವಿದಾಯ, ಆಪ್ಷನ್ ಡಿ ಆದಾಯ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸಂಪ್ರದಾಯ ಎಂದು ಕರೆಯುತ್ತಾರೆ. ನಿಮ್ಮ ಆರನೆಯ ಪ್ರಶ್ನೆಯು ಹೀಗಿದೆ: ಡಾಕ್ಟರ್ ರಾಜ್ಕುಮಾರ್ ರವರ ದೇವತಾ ಮನುಷ್ಯ ಅವರ ಎಷ್ಟನೇ ಚಿತ್ರವಾಗಿದೆ? ಆಪ್ಷನ್ ಎ ಇನ್ನೂರನೇ ಚಿತ್ರ, ಆಪ್ಷನ್ ಬಿ ನೂರನೇ ಚಿತ್ರ, ಆಪ್ಷನ್ ಸಿ ಇನ್ನೂರೈವತ್ತನೇ ಚಿತ್ರ, ಆಪ್ಷನ್ ಡಿ ಮುನ್ನೂರನೇ ಚಿತ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಇನ್ನೂರನೇ ಚಿತ್ರವಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಭಾರತದ ಮೊದಲ ಮಹಾ ಚುನಾವಣೆಯು ಎಷ್ಟರಲ್ಲಿ ನಡೆಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ, ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ, ಆಪ್ಷನ್ ಸಿ ಎರಡು ಸಾವಿರದ ಹತ್ತರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಒಂದರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆಯಿತು. ನಿಮ್ಮ ಎಂಟನೆಯ ಪ್ರಶ್ನೆ, ರಾಧೇಯನ ಇನ್ನೊಂದು ಹೆಸರೇನು? Option A Karna, option B Krishna, option C Kriti, option D Partha. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕರ್ಣನು ರಾಧೇಯನ ಇನ್ನೊಂದು ಹೆಸರಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ನದಿಯು ಪೂರ್ವಾಭಿಮುಖವಾಗಿ ಹರಿಯುತ್ತದೆ? ಆಪ್ಷನ್ ಎ ತುಂಗಾ ನದಿ, ಆಪ್ಷನ್ ಬಿ ಕಾವೇರಿ ನದಿ, ಆಪ್ಷನ್ ಸಿ ಶರಾವತಿ ನದಿ, ಆಪ್ಷನ್ ಡಿ ಕಪಿಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ತುಂಗಾ ನದಿ. ನಿಮ್ಮ ಹತ್ತನೆಯ ಪ್ರಶ್ನೆ, ಗ್ಯಾನಿಮೀಡ್ ಯಾವ ಗ್ರಹದ ಉಪಗ್ರಹವಾಗಿದೆ? ಆಪ್ಷನ್ ಎ ಗುರುಗ್ರಹದ ಉಪಗ್ರಹ, ಆಪ್ಷನ್ ಬಿ ಬುಧ ಗ್ರಹದ ಉಪಗ್ರಹ, ಆಪ್ಷನ್ ಸಿ ಶುಕ್ರ ಗ್ರಹದ ಉಪಗ್ರಹ, ಆಪ್ಷನ್ ಡಿ ಶನಿ ಗ್ರಹದ ಉಪಗ್ರಹ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗುರುಗ್ರಹದ ಉಪಗ್ರಹವಾಗಿದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆಯು ಹೀಗಿದೆ: ಆಲಂಬುಷನನ್ನು ಕೊಂದವರು ಯಾರು? Option A Ghatotkacha, option B Ashwatthama, option C Krishna, option D Karna.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಘಟೋತ್ಕಚ ಆಲಂಬುಷನನ್ನು ಕೊಂದವ. ನಿಮ್ಮ ಹನ್ನೆರಡನೆಯ ಪ್ರಶ್ನೆಯು ಹೀಗಿದೆ: ಅಂಬರ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಆಕಾಶವನ್ನು, ಆಪ್ಷನ್ ಬಿ ಭೂಮಿಯನ್ನು, ಆಪ್ಷನ್ ಸಿ ಚಂದ್ರನನ್ನು, ಆಪ್ಷನ್ ಡಿ ನಕ್ಷತ್ರವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಆಕಾಶವನ್ನು ಅಂಬರ ಎಂದು ಕರೆಯುತ್ತಾರೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಹತ್ಯೆಗೀಡಾದ ಮೊದಲ ಭಾರತೀಯ ಮುಖ್ಯಮಂತ್ರಿ ಯಾರು? Option A Beant Singh, option B Devilal, option C Zail Singh, option D Ananth Reddy. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಿಯಂತ್ ಸಿಂಗ್ ಭಾರತೀಯ ಮುಖ್ಯಮಂತ್ರಿ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಗಂಡಸರು ಹಣೆಗೆ ಕುಂಕುಮ ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಧನ ನಷ್ಟವಾಗುತ್ತದೆ, ಆಪ್ಷನ್ ಬಿ ಧನ ಲಾಭವಾಗುತ್ತದೆ, ಆಪ್ಷನ್ ಸಿ ಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಡಿ ಅಶುಭ ಘಟನೆ ನಡೆಯುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಧನಲಾಭವಾಗುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆಯು ಹೀಗಿದೆ: ರಾಮ ಮತ್ತು ಸೀತೆಯ ಚಿತ್ರಗಳುಳ್ಳ ಚಿನ್ನದ ನಾಣ್ಯಗಳನ್ನು ಯಾರ ಕಾಲದಲ್ಲಿ ಚಲಾವಣೆಗೆ ತರಲಾಯಿತು? ಆಪ್ಷನ್ ಎ ಅಕ್ಬರ್ನ ಕಾಲದಲ್ಲಿ, ಆಪ್ಷನ್ ಬಿ ಔರಂಗಜೇಬ್ನ ಕಾಲದಲ್ಲಿ, ಆಪ್ಷನ್ ಸಿ ಬಾಬರ್ನ ಕಾಲದಲ್ಲಿ, ಆಪ್ಷನ್ ಡಿ ಜಹಾಂಗೀರ್ನ ಕಾಲದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಬರ್ನ ಕಾಲದಲ್ಲಿ ಚಲಾವಣೆಗೆ ತರಲಾಯಿತು.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.